ಬಹಳ ಒಂದು ದೊಡ್ಡ ವಿಷಯ ಅಂದ್ರೆ ನಮ್ಮ ದೊಡ್ಡ ಮನೆಯಿಂದ ಈಗ ನಿವೇದಿತಾ ಅವರು ಒಂದು ಪ್ರೊಡಕ್ಷನ್ ಮಾಡಿ, ನಮ್ಮ ಶಿವಣ್ಣನ ಮಗಳು, ಎಲ್ಲ ಹೊಸಬರ್ನ ಹಾಕೊಂಡು ಒಂದು ಹೊಸ ತರದ ಒಂದು ಸಿನಿಮಾ ಮಾಡಿದ್ದಾರೆ. ಇದ್ರಲ್ಲಿ ಏನಂದ್ರೆ ಒಂದು ತಂದೆ ತಾಯಿ ಮಗಂದು ಒಂದು ಸೆಂಟಿಮೆಂಟ್ ಸಿನಿಮಾನ ಬಹಳ ಬೇರೆ ತರ ಒಂದು ಕಾಮಿಕಲ್ ಪ್ರೆಸೆಂಟೇಶನ್ ಅಲ್ಲಿ ಒಂದು ತುಂಬಾ ಎಂಡ್ ಅಲ್ಲಿ ಒಂದು ಒಳ್ಳೆ ಒಂದು ಮೆಸೇಜ್ ಇಟ್ಕೊಂಡು ಮಾಡಿದ್ದಾರೆ. It is a very good attempt. ನೀವೆಲ್ಲ ನೋಡಿ ಪಿಕ್ಚರ್ ಎನ್ಕರೇಜ್ ಮಾಡಿ. ಯಾಕಂದ್ರೆ ಆ ಕಾಲದಿಂದ ಪಾರ್ವತಮ್ಮ ಅವ್ರು ಎಷ್ಟೋ ಸಿನಿಮಾ ಮಾಡಿ ಎಷ್ಟೋ ಹೀರೋಯಿನ್ಗಳಿಗೆ, ಡೈರೆಕ್ಟರ್ಗಳಿಗೆ, ಹೀರೋಗಳಿಗೆಲ್ಲ ಚಾನ್ಸ್ ಕೊಟ್ಟಿದ್ರು. ಈಗ ಮೊಮ್ಮಗಳು ಸಿನಿಮಾ ಮಾಡಿದ್ದಾರೆ. ಒಂದು ಬಹಳ ವಿಶೇಷ ಪ್ರಯತ್ನ ಅನ್ಸುತ್ತೆ. ಒಳ್ಳೇದಾಗ್ಲಿ ಎಲ್ಲರಿಗೂ. I wish you all the best. ಹೀರೋಗೆ act ಮಾಡ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್.
ಈ ಸಿನಿಮಾ ನೋಡಿದ ತಕ್ಷಣ ತುಂಬಾ ವಿಚಾರಗಳ ಬಗ್ಗೆ ಎಲ್ಲರ ಹತ್ರನೂ ಮಾತಾಡ್ಸುತ್ತೆ. ಆದ್ರೆ ನನಗೆ ಹೇಳ್ಬೇಕು ಅಂತ ಅನ್ಸಿದ್ದು ಪ್ರೊಡಕ್ಷನ್ ಬಗ್ಗೆ. ಎಷ್ಟೋ ಜನ ಕಲಾವಿದರಿಗೆ ಅಥವಾ ತುಂಬಾ ಟ್ಯಾಲೆಂಟೆಡ್ಗೆ ಒಂದ್ ವೇದಿಕೆ ಸಿಕ್ಕೋದು ತುಂಬಾನೇ ಅಪರೂಪ. ಅಂತ ಒಂದ್ ವೇದಿಕೆನ ಸೃಷ್ಟಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬಾನೇ ಅಪರೂಪದ ಕೆಲಸ. ಸೊ ನಿವೇದಿತಾ ಇಷ್ಟು ಚಿಕ್ಕ ವಯಸ್ಸಿಗೆ ಆ ತರದ್ದೊಂದು ಹೊಸ ಟ್ಯಾಲೆಂಟೆಡ್ನ, ಹೊಸ ಕಲ್ಪನೆ ಇರುವಂತಹ ಒಬ್ಬ ನಿರ್ದೇಶಕರಿಗೆ ಒಂದು ಅವಕಾಶ ಕೊಟ್ಟಿದ್ದಿದೆಯಲ್ಲ, ಅದು ತುಂಬಾ ದೊಡ್ಡದು ಅಂತ ನನ್ಗೆ ಅನ್ಸುತ್ತೆ. ಯಾಕಂದ್ರೆ ಒಂದು ಅವಕಾಶ ಎಷ್ಟು ದೊಡ್ಡದು ಅಂತ ನಮ್ಗೆಲ್ಲರಿಗೂ ಗೊತ್ತು. ಈ ಇಂಡಸ್ಟ್ರಿಗೆ ಬಂದಾಗ ಒಂದು ಚಿಕ್ಕ ಅವಕಾಶನೂ ಕೂಡ ತುಂಬಾ ದೊಡ್ಡದು ಅಂತ ಫೀಲ್ ಮಾಡಿದವ್ರು ನಾವು. ಅವರು ಇಂಟ್ರೊಡ್ಯೂಸ್ ಮಾಡಿದಂಥವ್ರು ಇವತ್ತು ಇಂಡಸ್ಟ್ರಿ ಪೂರ್ತಿ ಇದೀವಿ, ಅದ್ರಲ್ಲಿ ನಾನು ಕೂಡ ಒಬ್ಳು. ಅಂದ್ರೆ ರಾಜ್ಕುಮಾರ್ ಅಪ್ಪಾಜಿ ಅವರ ಬ್ಯಾನರ್ ಅಲ್ಲಿ ಇವತ್ತು ಮೂರನೇ ತಲೆಮಾರು ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದೆ, ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಅವಕಾಶ ಕೊಡ್ತಾ ಇದೆ ಅಂದ್ರೆ ಅದ್ ನಿಜಕ್ಕೂ ತುಂಬಾ ಅಪರೂಪವಾದ ಕೆಲಸ ನಿರ್ಮಾಪಕರು ನಿವಿ ಮಾಡಿದ್ದಾರೆ ಅಂತ ನನ್ಗೆ ಅನ್ಸುತ್ತೆ. ಅದೊಂದು ತುಂಬಾ ಚೆನ್ನಾಗಿ ನಿರ್ದೇಶಕರು ಉಪಯೋಗಿಸ್ಕೊಂಡಿದ್ದಾರೆ. ಡೈರೆಕ್ಷನ್ ಮಾಡ್ತಾ ಆಕ್ಟ್ ಮಾಡೋದು it's not an easy task. ಅದನ್ನ ತುಂಬಾ ಚೆನ್ನಾಗಿ, ತುಂಬಾ ತುಂಬಾ ಹೊಸತನದ ಸಿನಿಮಾ ಇದು ಅಂತ ನಾನು ಹೇಳಬಲ್ಲೆ. ಈ ಸಿನಿಮಾದಲ್ಲಿ ಪಾತ್ರ ವಹಿಸಿದಂತ ಎಲ್ಲರೂ ಕೂಡ ತುಂಬಾ ಹೊಸದಾಗಿ ಕಾಣ್ತಾರೆ. ಸ್ಕ್ರೀನ್ ಪ್ಲೇ ತುಂಬಾ ಹೊಸದಾಗಿದೆ, ಹೇಳೋ ವಿಚಾರ ಹೊಸದಾಗಿದೆ, ಮ್ಯೂಸಿಕ್ ಎಕ್ಸ್ಟ್ರಾಡಿನರಿ, ತುಂಬಾ ಹೊಸ ಫೀಲಿಂಗ್ ಕೊಡುತ್ತೆ. ಸಂಗೀತ, ಹುಡುಗಿ ರಚನಾ, ಅವಳು ಕೂಡ ತುಂಬಾ ಮುದ್ದಾಗಿದ್ದಾಳೆ. ಸೊ ಒಟ್ಟಾರೆ ಎಲ್ಲ ಹೊಸ ಪ್ರತಿಭೆಗಳು ತುಂಬಿರುವಂತದ್ದು ಈ ಸಿನಿಮಾದಲ್ಲಿ ತುಂಬಾ ಹೊಸದು ಅಂತ ನಮ್ಗೆ ಅನ್ಸುತ್ತೆ. ಇಂಥ ಒಂದು ಹೊಸ ಕಂಟೆಂಟ್ಗಳನ್ನ ನಿಮ್ ಮುಂದೆ ತರೋವರೆಗೂ ಅಷ್ಟೇ ಅವರ ಜವಾಬ್ದಾರಿ. ಇನ್ಮೇಲೆ ಈ ಸಿನಿಮಾವನ್ನ ಸಪೋರ್ಟ್ ಮಾಡ್ಬೇಕಾಗಿರೋದು ನಿಮ್ಮೆಲ್ಲರ ಕೈಯಲ್ಲಿದೆ. ಹಾಗಾಗಿ ಈ ತರದ ಹೊಸ ಹೊಸ ಪ್ರಯತ್ನಗಳನ್ನ ನೀವು ಸಪೋರ್ಟ್ ಮಾಡಿದ್ರೆ ಇಂಡಸ್ಟ್ರಿಯಲ್ಲಿ ಇನ್ನಷ್ಟು ಹೊಸ ಕತೆಗಳು, ಹೊಸ ಪ್ರತಿಭೆಗಳು ಬರುತ್ತೆ ಅನ್ನೋದು ನನ್ನ ಆಶಯ. ಒಟ್ಟಾರೆ ಈ ತಂಡಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಶುಭಾಶಯಗಳು ತಿಳಿಸ್ತೀನಿ.
ಎಲ್ರಿಗೂ ನಮಸ್ಕಾರ. Firefly ಹೆಸರೇ ಹೇಳ್ದಂಗೆ ಇದು technicians of Firefly. This is a technicians film. Congratulations Vamshi, Charan Raj and Abhilash and ನಮ್ಮ ಪ್ರೊಡ್ಯೂಸರ್ ಶಿವಣ್ಣ. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಆ ವರ್ಲ್ಡ್ ಕರ್ಕೊಂಡು ಹೋಗುತ್ತೆ, ಒಂದು ವರ್ಲ್ಡ್ ನಿಮ್ ಸುತ್ತ ಒಂದು ಪ್ರಪಂಚ ಕ್ರಿಯೇಟ್ ಮಾಡಿ ಕತೆ ಹೇಳುತ್ತೆ. Completely fresh, and thank you Shivanna for producing such films and encouraging young talents. I completely thoroughly loved it. Thank you so much.
ನಮ್ಮ Vamshi ಅವರು is not just a good actor, ಒಬ್ಬ ಒಳ್ಳೆ ಟೆಕ್ನಿಷಿಯನ್ ಅಂತ ಪ್ರೂವ್ ಮಾಡಿದ್ದಾರೆ ಈ ಸಿನಿಮಾ ಮೂಲಕ. I mean, first ಸಿನಿಮಾದಲ್ಲೇ ಇಷ್ಟು ಚೆನ್ನಾಗಿ, I mean, it's technically marvellous cinema ಇದು. I mean, ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಇವ್ರು ಡೈರೆಕ್ಷನ್ ಇರ್ಬೋದು ಅಥವಾ ಅಭಿಲಾಷ್ ಅವರ ಸಿನಿಮಾಟೋಗ್ರಫಿ ಇರ್ಬೋದು, ನಮ್ಮ ಚರಣ್ ರಾಜ್ ಅವರ ಮ್ಯೂಸಿಕ್ ಇರ್ಬೋದು. ಒಂದ್ ನಾವೇನೋ ಹೊಸತನ ಹೊಸತನ ಅಂತ ಏನ್ ಹೇಳ್ತೀವಲ್ಲ, ಬಹುಶಃ ಇದು ಆ ಹೊಸತನ ಈ ಸಿನಿಮಾದಲ್ಲಿದೆ. ಸೊ ಎಲ್ರು ಬಂದು ಥಿಯೇಟರ್ ಈ ಸಿನಿಮಾ ನೋಡ್ಬೇಕು.
ಎಲ್ರಿಗೂ ನಮಸ್ಕಾರ. ಇದನ್ನ ನೋಡಿದಾಗ ಒಂದು ಫ್ರೆಶ್ ಲುಕ್ ಇತ್ತು. ಆಕ್ಚುಲಿ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಎಲ್ಲ ಆಕ್ಟರ್ಸ್ ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಸೊ FIREFLY ಒಂದು ಬ್ಯೂಟಿಫುಲ್ ಫ್ರೆಶ್, ಅಂದ್ರೆ ಇದರಲ್ಲಿ ಒಂದು ಎಮೋಷನ್ ಇದೆ, ಅದನ್ನ ಹ್ಯೂಮರ್ ರೀತಿಯಲ್ಲಿ ತಗೊಂಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ and best wishes to Firefly.
And please, please, please ಈ ಸಿನಿಮಾನ ಸೋಲಕ್ ಬಿಡಬೇಡಿ, ಥಿಯೇಟರ್ ಅಲ್ಲೇ ನೋಡಿ. ಇದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ನ ನೀವು ಥಿಯೇಟರ್ ಅಲ್ಲಿ ನೋಡಿದ್ರೇನೆ ಮಜಾ. ಮ್ಯೂಸಿಕ್ ಆಗಿರ್ಬೋದು, ಚರಣ್ ರಾಜ್ ಅವ್ರ ಫ್ಯಾಬುಲಸ್ ಮ್ಯೂಸಿಕ್, ಅಭಿಲಾಷ್ ಕಲರ್ತಿ ಅವರ beautiful cinematography and over all ಇದರ ನಾವಿಕ Vamshi ಅವರು ಅಂಡ್ ಇದನ್ನ ಸಪೋರ್ಟ್ ಮಾಡಿರೋಂಥ ಶಿವಣ್ಣ ಅಂಡ್ ನಿವೇದಿತಾ ಅವರು.
ನಿವೇದಿತ ಅವ್ರು ಹೇಳಬೇಕು, ಯಾಕಂದ್ರೆ Yes.
We love you as a producer. Waiting to work with you.
ಯಾಕಂದ್ರೆ ಅವ್ರ ಫಸ್ಟ್ ಸಿನಿಮಾ ಪ್ರೊಡಕ್ಷನ್ ಆತ ಎಲ್ಲ ಇಂಟರ್ವ್ಯೂ ಪ್ರತಿಯೊಂದು ಎಲ್ಲಾ ಕಡೆನೂ ಅವರು ಒಬ್ಬ ಪ್ರೊಡ್ಯೂಸರ್ ಹೇಗಿರ್ಬೇಕು ಅಂತ ಒಂದು ಮಾದರಿಯಾಗಿ ಅವರು ಮೊದಲನೇ ಸಿನಿಮಾ ತೋರಿಸ್ಕೊಟ್ಟಿದ್ದಾರೆ. ಕಂಗ್ರಾಚುಲೇಷನ್ಸ್ ನಿವೇದಿತಾ ಅವ್ರಿಗೆ. ಸುಮುಖ್.
ಅವ್ರು ಎಲ್ಲಿ ಬಿಟ್ರು ಅಲ್ಲಿಂದ ಶುರು ಮಾಡ್ತೀನಿ. ಕಂಗ್ರಾಚುಲೇಷನ್ಸ್ ನಿವೇದಿತಾ, ತುಂಬಾ ಚೆನ್ನಾಗಿ ಸಿನಿಮಾ ಮೂಡ್ ಬಂದಿದೆ. ಎಸ್ಪೆಷಲಿ ನೀವು ಈ ತರ ಒಂದು ಕಾನ್ಸೆಪ್ಟ್ ನ ತಗೊಂಡು ಪ್ರೊಡ್ಯೂಸ್ ಮಾಡಿದ್ರೆ it shows your maturity. ಈ ತರ ಸಿನಿಮಾಗಳು ಬೇಕು, ಯಾಕಂದ್ರೆ ಎಕ್ಸ್ಪ್ಲೋರ್ ಮಾಡುತ್ತೆ. ಟೆಕ್ನಿಕಲಿ ತುಂಬಾ ಬ್ರಿಲಿಯಂಟ್ ಆಗಿದೆ cinema. So very good luck to Vamshi, he's done a great job. ಅದ್ರ ಜೊತೆ ರಚನಾ ಇಂದರ್ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸಿನಿಮಾದಲ್ಲಿ. ಎಲ್ಲ ಪ್ರತಿಯೊಬ್ಬ ಆಕ್ಟರ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Music is very soothing, ತುಂಬಾ ಚೆನ್ನಾಗಿ ಅನ್ಸುತ್ತೆ ಇದು. As a moments going moments ಅಲ್ಲಿರೋ ಸಿನಿಮಾ ಇದು. ಖುಷಿ ಆಗುತ್ತೆ, ಒಳ್ಳೆ ಟ್ರೀಟ್ ಇದು. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಈ ಸಿನಿಮಾನ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. Thank you, thank you, thank you.
ವೀಕ್ಷಣೆ ಮಾಡಿದ್ದೀವಿ. Niveditha Shivarajkumar ಅವರ ಬ್ಯಾನರ್ ನಲ್ಲಿ ಮೂಡಿ ಬಂದಿರುವಂತಹ ಸಿನಿಮಾ ಬಹಳ ಅದ್ಭುತವಾದಂತಹ ಒಂದು ಕಥೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಇಡೀ ಚಿತ್ರತಂಡ ಏನಿದೆ, ನೀವು ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ವರೆಗೂ ನೆಕ್ಸ್ಟ್ ಏನಾಗುತ್ತೆ ಅಂತ ನೀವು ಯೋಚನೆ ಮಾಡೋಕ್ ಕೂಡ ಎಲ್ಲೂ ಒಂದು ಪಾಯಿಂಟ್ ನ ಬಿಡದಿರೋ ಅಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ. ಏನು ಒನ್ ಮ್ಯಾನ್ ಶೋ ತರ Vamshi ಅವರು ಬಹಳ ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇಡೀ ಸ್ಕ್ರೀನ್ ಮೇಲೆ ಸ್ಕ್ರೀನ್ ಅನ್ನ ಅವರೇ ಆವರಿಸ್ಕೊಬಿಟ್ಟಿದ್ದಾರೆ. ಎಂಟೈರ್ ಟೀಮ್ಗೆ ಒಳ್ಳೇದಾಗ್ಲಿ. ಒಂದು ಒಳ್ಳೆ ಅದ್ಭುತ ಒಂದು ಕಂಟೆಂಟ್ ಇರುವಂತ ಒಂದು ಸಿನಿಮಾ. ಥಿಯೇಟರ್ ಬಂದು ನೀವೆಲ್ಲ ನೋಡಿ, ನಿಮ್ಮ ಮನೆಯವ್ರನ್ನ ನಿಮ್ಮ ಸ್ನೇಹಿತರನ್ನ ಕರ್ಕೊಂಡ್ಬಂದು ಸಿನಿಮಾ ನೋಡಿ, ನಿಮ್ ಎಲ್ರಿಗೂ ಖುಷಿ ಕೊಡುತ್ತೆ ಅಂತ ನಾನ್ ಭಾವಿಸ್ತೀನಿ. ಒಂದು ಒಳ್ಳೆ ಉತ್ತಮವಾದಂತ ಸಿನಿಮಾಕ್ಕೆ ನೀವೆಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿದಾಗೇನೆ ಚಂದ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, ನಮಸ್ತೆ.
ನಮಸ್ಕಾರ. ಫೈರ್ ಪ್ಲಸ್ ಬಗ್ಗೆ ನಮ್ಮ ಕಾರ್ತಿ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ, ನಾನು ಕಾರ್ತಿಕ್ ಮಹೇಶ್. ಈಗಷ್ಟೇ Firefly beautifully made film. ಎಲ್ರಿಗೂ ನಮಸ್ಕಾರ, ನಾನು ಕಾರ್ತಿಕ್ ಮಹೇಶ್. ಈಗಷ್ಟೇ FIREFLY ಅನ್ನೋ ಒಂದು ಸಿನಿಮಾ ನೋಡ್ಕೊಂಡ್ ಬಂದ್ವಿ. ನನಗೆ ಅನ್ಸಿದ್ದು, ಒಬ್ಬ ಮನುಷ್ಯ ಎಷ್ಟೇ ಕಷ್ಟ ಇದ್ರು, ಏನೇ ತೊಂದರೆ ಆದ್ರೂ, life has to move on, live the moment ಅನ್ನೋ ಒಂದು ಸಣ್ಣ ವಿಷಯ ಇಟ್ಕೊಂಡು ಇಡೀ ಸಿನಿಮಾದಲ್ಲಿ ಅದ್ಭುತವಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ನನಗೆ ಅಂದ್ರೆ ಯಾವಾಗ್ಲೂ ಇಷ್ಟ ಆಗೋದು ದೊಡ್ಡ ಮನೆಯವರು ಹೊಸ ಕಲಾವಿದರಿಗಾಗ್ಲಿ ಹೊಸ ತಂತ್ರಜ್ಞರಿಗೆ ಅವಕಾಶಗಳು ಕೊಡ್ತಾ ಇರ್ತಾರೆ. ಈ ಒಂದು ಸಿನಿಮಾದಲ್ಲಿ Vamshi ಅವರು ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ನನಗೆ my dear friend Abhilash ಕಳತಿಯವರು ಇದರ DOP has done great work, and ಪ್ರತಿಯೊಂದು ಸೀನ್ ಅಲ್ಲೂ ಚರಣ್ ರಾಜ್ ಅವರು ಅವ್ರ ವರ್ಕ್ ಎದ್ದು ಕಾಣುತ್ತೆ. ಅಂಡ್ ಓವರ್ ಆಲ್ ಸಿನಿಮಾ ಪ್ರತಿಯೊಂದು ಫ್ರೇಮ್ ಅಲ್ಲೂ technically very well made film and Hollywood level ಇದೆ ಮೇಕಿಂಗ್. ಅಂಡ್ ಎಲ್ಲರೂ ಬಂದು ಈ ಒಂದು ಸಿನಿಮಾ ನೋಡಿ. ಅಂಡ್ ಫೈರ್ ಫ್ಲೈಗೆ ನನ್ನ ಕಡೆಯಿಂದ all the best.
Firefly ತುಂಬಾ ಚೆನ್ನಾಗಿದೆ. Nivedita has chosen a fantastic script. ದೊಡ್ಡ ಮನೆಯಿಂದ ಮತ್ತೊಂದು ಹೊಸ ಪ್ರಯತ್ನ ಸಿನಿಮಾ ಸಪೋರ್ಟ್ ಮಾಡಿದ್ದಾರೆ. ಸಿನಿಮಾ ಒಳ್ಳೇದಾಗ್ಲಿ. It's lovely. Life is to enjoy.
Firefly ಚಿತ್ರ ಬಹಳನೇ ಅದ್ಭುತವಾಗಿ ಮೂಡ್ ಬಂದಿದೆ. ನಾನು ಈ ತರದ ಒಂದು ಸಿನಿಮಾ ಕನ್ನಡದಲ್ಲಿ ನಾನು ನೋಡಿರ್ಲಿಲ್ಲ. ತುಂಬಾ ಯುನೀಕ್ ಪ್ರೆಸೆಂಟೇಷನ್ ಅಂತ ಅನ್ಸುತ್ತೆ, ಬೋಲ್ಡ್ ಅಂತ ಹೇಳ್ಬೋದು. ಸೊ ಈ ತರದೊಂದು ಚಿತ್ರ I think ಪ್ರತಿಯೊಬ್ಬ ಕನ್ನಡಿಗರು ನೋಡ್ಲೇಬೇಕಾದಂತ ಒಂದು ಚಿತ್ರ, ಯಾಕಂದ್ರೆ ಹೊಸ ತರದ ಒಂದು ಅನುಭವ ಆಗುತ್ತೆ. So please watch Firefly.
Take care.
Thank you.
Thank you sir. ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರೀತಿ ಬರ್ಬೇಕಾದ್ರೆ, ನೈಟ್ ಶೋ ಬರ್ಬೇಕಾದ್ರೆ ಪಾಪ ವೀಕ್ ಡೇಸ್ ಪಾಪ ಟ್ರಾಫಿಕ್ ಇರುತ್ತೆ. ಬಟ್ ಅದ್ರಲ್ಲೂ ನನ್ನ ಮೇಲೆ ಒಂದು ಅಭಿಮಾನಕ್ಕೆ, ನನ್ನ ಮಗಳ ಮೇಲೆ ಒಂದು ಆಸೆಗೆ, ಒಂದು ಪ್ರೀತಿಗೆ ಬಂದು ಶೋ ಬಹಳ ಖುಷಿ ಆಯ್ತು. ಆಮೇಲೆ ನನಗೂ ತುಂಬಾ ಇಷ್ಟ ಆಯ್ತು ಪಿಕ್ಚರ್. ಆಮೇಲೆ ವಿಕ್ಕಿ ಅನ್ನೋ ಪಾತ್ರ ಬಹಳ ಕಾಡುತ್ತೆ. ತುಂಬಾ ನ್ಯಾಚುರಲ್ ಮಾಡಿದ್ದಾರೆ. ಅಂಡ್ ಡೈರೆಕ್ಷನ್ ಅಷ್ಟೇ ಎಷ್ಟು ಸ್ಮೂತ್ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ಇರ್ಬೋದು, ಸೆಟ್ ವರ್ಕ್ ಇರ್ಬೋದು, ಮ್ಯೂಸಿಕ್ ಚರಣ್ ರಾಜ್ ಅವ್ರದ್ದು, ಎಲ್ಲ ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಬಹಳ ಚೆನ್ನಾಗಿ ಅದ್ಭುತವಾಗಿದೆ. ಸಾಂಗ್ಸ್ ತುಂಬಾ ಚೆನ್ನಾಗಿದೆ.
ಆಮೇಲೆ ನಾವು ಒಂದು ಸ್ಮಾಲ್ ಒಂದು ಕ್ಯಾರೆಕ್ಟರ್ ಬರ್ತೀವಿ. ಅದು ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಸಿನಿಮಾ ಎಲ್ಲ ಬಂದು ನೋಡಿ, ಆಶೀರ್ವಾದ ಮಾಡಿ. ಯಾಕಂದ್ರೆ ಒಂದು ಯಂಗ್ ಟೀಮ್ ಬಂದಾಗ ಏನಾಯ್ತು ಅಂದ್ರೆ ಒಂದು ವಿಭಿನ್ನವಾದ ಸಿನಿಮಾ ಬರುತ್ತೆ. ಒಂದು ವಿಭಿನ್ನವಾದ ಸಿನಿಮಾ ಬಂದಾಗ ಏನಾಯ್ತು, ಹೊಸ ಪ್ರತಿಭೆಗಳು ಬಂದ್ರೆ ಕನ್ನಡ ಇಂಡಸ್ಟ್ರಿಗೆ, ಭಾಷೆಗೆ, ನಮ್ಮ ಕಲ್ಚರ್ಗೆ ಒಳ್ಳೇದಾಗುತ್ತೆ ಅಂತ ಭಾವಿಸ್ತೇನೆ. ನೋಡಿ, ಆಶೀರ್ವಾದ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಈ ಫಿಲಮಲ್ಲಿ Vamshi ಅವ್ರು ಮಾಡಿರೋದು, ಆದರೆ ಹೊರಗಡೆ ಬರಬೇಕಾದ್ರೆ ಅದು ವಿಕಿ ಅಂತಲೇ ಅನ್ಸುತ್ತೆ ಹೊರತು ಬೇರೆ ಅವ್ರ ಹೆಸರು ನೆನಪಿಗೆ ಬರಲ್ಲ ನನಗೆ. ಡೈರೆಕ್ಟರ್ ಆಗಿ, ಆ್ಯಕ್ಟರ್ ಆಗಿ ಎರಡನ್ನೂ ಮಾಡೋದು ತುಂಬ ಕಷ್ಟದ ವಿಚಾರ. ಆದರೆ Vamshi ಅವರು ಇದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲಿರಲಿ. ಈ ಫಿಲಮ್ ಚೆನ್ನಾಗಿ ಹೋಗ್ಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಬಂದಿರೋ ಎಲ್ಲರಿಗೂ thank you so much. ನಮ್ಮ ಸಿನಿಮಾನ ನೋಡಿ ಸಪೋರ್ಟ್ ಮಾಡ್ತೀರಾ ನಿಮ್ಮೆಲ್ಲರಿಗೂ thank you, thank you, big thank you. And ಅದೇ ರೀತಿ ಇವತ್ತು ಶಿವಣ್ಣ ಬಂದಿದ್ರು, ಶರಣ್ ಸರ್ ಬಂದಿದ್ರು, ಶ್ರೀಮುರಳಿ ಅವ್ರು ಬಂದಿದ್ರು. ಅಂಡ್ ತುಂಬಾ ಜನ ಸೆಲೆಬ್ರಿಟೀಸ್ ನಮ್ಮ ಇಂಡಸ್ಟ್ರಿಯಿಂದ ಬಂದು ಒಂದು ಹೊಸ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ thank you so much. And ಒಂದು ಹೊಸ ಪ್ರಯತ್ನ ಮಾಡಿದೀವಿ, ಒಂದು ಹೊಸ ವಿಜುವಲ್ ಸ್ಟೋರಿ ಟೆಲ್ಲಿಂಗ್ ಹೇಳಕ್ಕೆ ಹೊರಟಿದೀವಿ. ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ನಿಮ್ಮ ಸಪೋರ್ಟ್ ಇದ್ರೆ ನಾವು ಇನ್ನಷ್ಟು ಬಹಳಷ್ಟು ಜನಕ್ಕೆ ರೀಚ್ ಆಗ್ಬೋದು, ಅದು ನಮ್ಮ ಆಸೆ. ಸೊ ನಿಮ್ ಬಂದಿರೋ ಎಲ್ಲರಿಗೂ thank you, thank you so much. And ನಾಳೆ ಎಲ್ಲರೂ ಥಿಯೇಟ್ರಲ್ಲಿ ಸಿಗೋಣ. Thank you.
Hello, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ thank you ಬಂದಿದ್ದಕ್ಕೆ, ನಮ್ಮನ್ನ ಸಪೋರ್ಟ್ ಮಾಡಿದ್ದಕ್ಕೆ ಇಂಡಸ್ಟ್ರಿನವರೆಲ್ಲ thank you. ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇವತ್ತು ಇಂಡಸ್ಟ್ರಿಯಿಂದ ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಎಲ್ಲರೂ ಥಿಯೇಟರಲ್ಲಿ ಸಿಕ್ಕಿ ಎಂಜಾಯ್ ಮಾಡೋಣ ಫೈರ್ ಫ್ಲೈನ. Thank you.
ಎಲ್ರಿಗೂ ನಮಸ್ಕಾರ. ನಾಳೆ ನಮ್ಮ ಸಿನಿಮಾ Firefly theatres release ಆಗ್ತಿದೆ. ಇವತ್ತು ನಾವು ಸಿನಿಮಾನ ನೋಡಿದ್ವಿ and for the first time ನಾನು ನೋಡ್ತಾ ಇರೋದು ಸಿನಿಮಾನ. ತುಂಬಾ ಖುಷಿ ಆಯ್ತು. ನಂಗೆ ತುಂಬಾ ಇಷ್ಟ ಆಗಿದೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತಾ ಇದೀನಿ. ಎಲ್ಲ ಇಂಡಸ್ಟ್ರಿಯಲ್ಲಿರೋ ದೊಡ್ಡ ದೊಡ್ಡವರೆಲ್ಲರೂ ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೊಸ ಹೊಸ ಕಲಾವಿದರನ್ನ ಸಪೋರ್ಟ್ ಮಾಡ್ತಾ ಇರೋದು ನಮಗೂ ತುಂಬಾ ಖುಷಿ ಇದೆ. ಪ್ಲೀಸ್ ಬನ್ನಿ, ಸಿನಿಮಾ ನೋಡಿ. It's beautiful movie. ನೀವು ರಿಗ್ರೆಟ್ ಮಾಡಲ್ಲ ಅಂತ ನಾನು thank you.
Thank you sir, thank you so much, thank you.
Thank you, thank you, thank you.